ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವೀಕೆಂಡ್ ಒಳಗಡೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ನಿಮ್ಗೆಲ್ಲ ಒಂದು thanks. ಅದೇ ರೀತಿ ಇದು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವು ಮನ್ಸು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬರ್ಸ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಮೋಕ್ಷಿತಾ ಅವ್ರಿಗೆ ಒಳ್ಳೆ ದಿನಗಳು ಬಂದಿದ್ದಾವೆ, ಅದನ್ನ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಅಂತ ನನಗೆ ಅನಿಸ್ತಾ ಇದೆ. ಆ ಗ್ರೂಪಿಂದ ಆಚೆ ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ನೋಡೋಣ ಯಾವ ರೀತಿ ಮುಂದೆ ಗೇಮ್ ಆಡ್ಕೊಂಡು ಹೋಗ್ತಾರೆ ಅಂತ. ಅದ್ರ ಜೊತೆಗೆ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರ ನಿನ್ನೆ ನಾಮಿನೇಷನ್ಸ್ ಅಲ್ಲಿ. ಮೊನ್ನೆ ಮಾತ್ರ ಮಂಜಣ್ಣನೇ ಟಾರ್ಗೆಟ್ ಮಾಡಿದ್ದು, ನಿನ್ನೆ ಎಲ್ಲರೂ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ಲಿಲ್ವಾ? ನನ್ಗನ್ಸಿದ್ದು ನಿನ್ನೆ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ನನ್ಗನ್ನಿಸ್ತು. ಅದಾದ್ಮೇಲೆ ಮಂಜಣ್ಣ ನಿಜವಾಗ್ಲೂ ವಿಂಟೇಜ್ ಮಂಜಣ್ಣ, ಹಳೇ ಮಂಜಣ್ಣ ಬ್ಯಾಕ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ಇದೇ ತರ ಗೇಮನ್ನ ಆಡ್ಕೊಂಡು ಹೋದ್ರೆ ಮಂಜಣ್ಣನ ಯಾರು ನಿಲ್ಸೋದಕ್ಕಾಗೋದಿಲ್ಲ. ಸೂಪರ್ ಅಂತ ಹೇಳ್ಬೋದು, ಮಂಜಣ್ಣ ಸಕ್ಕದಾಗಿ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಶೋಭಾ, ನಿಜವಾಗ್ಲೂ ಶೋಭಾ ಶೆಟ್ಟಿ ಅವರಂತೂ ಒಂದು ಆಟಮ್ ಬಾಂಬ್ ಅಂತ ಹೇಳ್ಬೇಕು. ನಿಜವಾಗ್ಲೂ ಮಂಜಣ್ಣನಿಗೆ ಸರಿಯಾಗಿ ಸಕ್ಕದಾಗಿ ಟಾಂಗನ್ನ ಕೊಟ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರಜತ್ ಅವರ ವಿಚಾರದಲ್ಲಿ ಬಂದ್ರೆ ಸ್ವಲ್ಪ ಓವರ್ ಆಗಿ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ, ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಭವ್ಯ ಅವರು ಆಸ್ ಎ ಕ್ಯಾಪ್ಟನ್ ಆಗಿ ಹನುಮಂತ ಅವ್ರನ್ನ ನಾಮಿನೇಟ್ ಮಾಡಿ ಕೊಟ್ಟಿದ್ದ ರೀಸನ್ಸು ಸೂಪರ್ ಆಗಿತ್ತು ಅಂತ ನನ್ನ ಒಪಿನಿಯನ್. ಮಂಜಣ್ಣ ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡಿ ತಪ್ಪು ಮಾಡಿದ್ರ ಅಂತ ನನಗನ್ನಿಸ್ತು. ಯಾಕೆ ಅಂತಂದ್ರೆ ನಿನ್ನೆ ಮೋಕ್ಷಿತ ಅವರು ಮಂಜಣ್ಣನ ನಾಮಿನೇಟ್ ಮಾಡಿ ಬೆನ್ನಿಗೆ ಚೂರಿ ಹಾಕಿದ್ರೆ, ಇವತ್ತು ಮಂಜಣ್ಣ ಮೋಕ್ಷಿತ ಅವ್ರಿಗೆ ಬೆನ್ನಿಗೆ ಚೂರಿನೇ ಹಾಕಿದ್ದು ಅಲ್ವಾ? ಅವ್ರು ಮಾಡಿದ್ದು ಸರಿ ಅಂತಂದ್ರೆ ಇವರು ಮಾಡಿದ್ದು ಸರಿ ಅನ್ನೋದು ನನ್ನ ಒಪಿನಿಯನ್. ಓವರ್ ಆಲ್ ಎಪಿಸೋಡ್ ಅಲ್ಲಿ ನಾಮಿನೇಷನ್ಸ್ ಅಲ್ಲಿ ಏನೇನಾಯ್ತು, ಎಪಿಸೋಡ್ ಅಲ್ಲಿ ಏನೇನಾಯ್ತು ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಮೊದಲಿಗೆ ಬಂದು ನಾಮಿನೇಷನ್ಸ್ ಕಂಟಿನ್ಯೂ ಸ್ಟಾರ್ಟ್ ಆಗ್ತಾ ಇರುತ್ತೆ. ಧನ್ರಾಜ್ ಅವರು ಫಸ್ಟ್ ಬರ್ತಾರೆ. ಧನ್ರಾಜ್ ಅವರು ಫಸ್ಟ್ ಬಂದು ಅವರು ಮಾಮೂಲಿ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ತಾರೆ. ತ್ರಿವಿಕ್ರಮ್, ಮೋಕ್ಷಿತ ಮತ್ತೆ ಶಿಶಿರ್ ಅವರೆಲ್ಲ ಹೇಳೋದೇನು ಒಂದೇ ರೀಸನ್. ಓವರ್ ಆಲ್ ಧನ್ರಾಜ್ ಅವ್ರದ್ದು ತಗೊಂಡ್ರೆ ನನಗೆ ಕಳಪೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಅವ್ರಿಗೆ ನಾಮಿನೇಟ್ ಮಾಡ್ತಾ ಇದ್ದೀನಿ. ಮೋಕ್ಷಿತ ಅವ್ರದ್ದು ವಿಚಾರದಲ್ಲೂ ಅದೇ ಕಳಪೆ ವಿಚಾರದಲ್ಲೇ ತಗೊಬರ್ತಾರೆ, ಶಿಶಿರ್ ಅವ್ರದ್ದು ಅದೇ ಕಳಪೆ ವಿಚಾರದಲ್ಲೇ ತಗೊಬರ್ತಾರೆ, ತ್ರಿವಿಕ್ರಮ್ ಅವ್ರದ್ದು ಅದೇ ವಿಚಾರದಲ್ಲೇ ತಗೊಂಡ್ಬರ್ತಾರೆ. ಈ ಕಳಪೆ ಕೊಟ್ಟರು ಅನ್ನೋ ವಿಚಾರಕ್ಕೆ ನಾಮಿನೇಟ್ ಮಾಡೋದು ಎಷ್ಟು ಸರಿ?
ನಿಜವಾಗ್ಲೂ ಧನರಾಜ್ ಅವರು ಇನ್ ಸ್ವಲ್ಪ ರೀಸನ್ಸ್ ಅನ್ನ ವ್ಯಾಲಿಡ್ ಆಗಿ ಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಅವ್ರು ಮಾತಾಡ್ತಾರೆ, ಪಾಯಿಂಟ್ಸ್ ಅನ್ನ ಹೇಳ್ತಾರೆ, ಬಟ್ ಇನ್ನು ವ್ಯಾಲಿಡ್ ಆಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು ಪಾಯಿಂಟ್ಸ್. ಆ ತರ ಪಾಯಿಂಟ್ಸ್ ಅನ್ನ ಹೇಳಿದ್ರೆ ಧನರಾಜು ಇನ್ ಸ್ವಲ್ಪ ಮುಂದೆ ಇನ್ನು ಇನ್ ಸ್ವಲ್ಪ ಮುಂದೆ ಹೋಗೋದಕ್ಕೆ ಬಿಗ್ ಬಾಸ್ ಹೌಸ್ ಅಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ಒಪಿನಿಯನ್. ಇದೆಲ್ಲ ಆದ್ಮೇಲೆ ಮೂರು ಜನದಲ್ಲಿ ಓವರ್ ಆಲ್ ಆಗಿ ಇವರೆಲ್ಲ ಇದ್ ಮಾಡ್ಕೊಂಡು ಕೊನೆಗೆ ಯಾರನ್ನ ಶಿಶಿರ್ ಅವ್ರನ್ನ ಸೇವ್ ಮಾಡ್ತಾರೆ. ಶಿಶಿರ್ ಅವರನ್ನ ಸೇವ್ ಮಾಡಿ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ ಇಬ್ಬರನ್ನು ನಾಮಿನೇಟ್ ಮಾಡ್ತಾರೆ. ನೋಡಿ, ಇಲ್ಲಿ ತ್ರಿವಿಕ್ರಮ್ ಬಂದ್ರು, ಇಲ್ಲಿಂದ ಸ್ಟಾರ್ಟ್ ಕಂಟಿನ್ಯೂಸ್ ಆಗಿ ತ್ರಿವಿಕ್ರಮ್ನ ಮಾಡ್ಕೊಂಡು ಹೋಗ್ತಾರೆ. ಇದು ಟಾರ್ಗೆಟ್ ಅಲ್ವಾ, ನೀವೇ ಹೇಳಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಗೌತಮಿ ಬರ್ತಾರೆ, ಪಾಸಿಟಿವ್ ಗೌತಮಿ ಅವರು. ಅವರು ಬಂದು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಧರ್ಮ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಮತ್ತೆ ವಿಕ್ರಮ್ ಅವ್ರನ್ನ ತಗೊಂತಾರೆ. ಚೈತ್ರ ಅವರ ವಿಚಾರಕ್ಕೆ ಬಂದ್ರೆ ಸೇಮ್ ಆ ಹಳೇದು ಟ್ರಂಪ್ ಕಾರ್ಡ್ ವಿಚಾರದಲ್ಲಿ ನೀವು ಆ ತರ ಇದ್ ಮಾಡಬಾರ್ದು, ಗೊತ್ತಿದ್ದು ಅಂದ್ರೆ ಏನ್ ಹೇಳ್ತಾರೆ, ನನಗೆ ಕ್ಯಾಪ್ಟನ್ಸಿ ರೇಸಿಂದ ತೆಗಿತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಒಬ್ಬರನ್ನ, ಅದರಿಂದ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಆ ವಿಚಾರನ ಇಟ್ಕೊಂಡು ಗೌತಮಿ ಅವರು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇದು ಪಾಯಿಂಟ್ ತುಂಬಾ ಚೆನ್ನಾಗಿತ್ತು ಅಂತ ನನ್ನ ಒಪಿನಿಯನ್. ಚೈತ್ರಕ್ಕನ್ಗೆ ಗೊತ್ತು, ಬಟ್ ಆದ್ರೂ ಗೊತ್ತಿಲ್ಲದೆ ಇರೋ ತರ ಮಾತಾಡಿದ್ದು ಅವತ್ತು ರಾಂಗು ಅನ್ನೋದು ನನ್ನ ಒಪಿನಿಯನ್. ಚೈತ್ರ ಅವ್ರಿಗೆ ಮಾಡಿದ್ದು ವ್ಯಾಲಿಡ್ ರೀಸನ್ ಇದೆ. ಇನ್ನು ಧರ್ಮ ಅವರು ವಿಚಾರಕ್ಕೆ ಬಂದ್ರೆ ಆಟದ ವಿಚಾರದಲ್ಲೇ ತಗೊಂತಾರೆ ಪಾಪ ಧನರಾಜ ಧರ್ಮ ಅವ್ರನ್ನ. ಏನ್ ಮಾಡಿದ್ರು ಅದನ್ನೇ ಆ ಆಟದ ವಿಚಾರದಲ್ಲೇ ತಗೊಂತಾರೆ, ಭಯ ಪಡ್ತಾರೆ, ಮುನ್ನುಗ್ಗಲ್ಲ, ಇನ್ನೂ ಕಾಣಿಸ್ಕೋಬೇಕು, ಇದೇ ಪಾಯಿಂಟ್ಗಳು ಬಿಟ್ರೆ ಬೇರೆ ಪಾಯಿಂಟ್ಗಳಿಲ್ಲ. ಸೇಫ್ ಆಪ್ಷನ್ ಧರ್ಮಣ್ಣನ ಮೊನ್ನೆ ಬಾಟಮ್ವರೆಗೂ ಹೋಗಿದ್ದಾರೆ, ಇವತ್ತು ತಂದು ನಿಲ್ಸ್ಬಿಡೋಣ ಅಲ್ಲಿ, ಹೆಂಗಾದ್ರೆ ಹಂಗಾಗ್ಲಿ, ಅಲ್ಲಿವರೆಗೂ ತಂದು ನಿಲ್ಸೋಣ ಅನ್ನೋದು ಒಂದೇ ಕಾನ್ಸೆಪ್ಟ್ ಅಷ್ಟೇ ಅವ್ರದ್ದು. ಅದಾದ್ಮೇಲೆ ವಿಕ್ಕಿ ವಿಕ್ಕಿನ ತಗೊಬಂದು ನಾಮಿನೇಟ್ ಮಾಡ್ತಾರೆ. ಅಂದ್ರೆ ಮಾತುಗಳು ಚೈತ್ರ ಅವ್ರು ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡು ಇವ್ರೊಂಥರ ಹೇಳಿರ್ತಾರೆ, ಅವ್ರೊಂಥರ ಹೇಳಿರ್ತಾರೆ, ಮಂಜಣ್ಣ ಅವರು ಒಂಥರ ಹೇಳಿರ್ತಾರೆ, ಬ್ಯಾಕ್ ಬಿಚಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಾನು ಆ ತರ ಇಲ್ಲ ಅಂತ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಗೌತಮಿ ಅವ್ರ ಪಾಯಿಂಟ್ಸು ಅವ್ರಿಗೆ ಗೊತ್ತಾಗ್ಬೇಕು ಅದೇನೇನು ಹೇಳ್ತಾರೆ ಏನು ಅಂತ. ನಿಜವಾಗ್ಲು ಎಲ್ಲರೂ ಗೌತಮಿ ಅವರು ಅಂತಾನೆ ಅಲ್ಲ, ಎಲ್ಲ ಓವರ್ ಆಲ್ ಸಿಲ್ಲಿನೇ, ನಾಮಿನೇಷನ್ಸ್ ಎಲ್ಲ ಸಿಲ್ಲಿನೇ. ಕೊನೆಗೆ ಇದರಲ್ಲಿ ಧರ್ಮ ಅವ್ರನ್ನ ಸೇವ್ ಮಾಡ್ತಾರೆ, ವಿಕ್ರಮಣ್ಣ ಮತ್ತೆ ಚೈತ್ರ ಅವರು ಇಬ್ಬರನ್ನು ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಧರ್ಮಣ್ಣ ಬರ್ತಾರೆ. ಧರ್ಮಣ್ಣ ಬಂದು ಈ ಕಡೆ ಮತ್ತೆ ರಿವರ್ಸ್ ಉಲ್ಟಾ ಯಾರೋ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಮತ್ತೆ ಮೋಕ್ಷಿತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಈ ಮೂರು ಮೂವರನ್ನು ನಾಮಿನೇಟ್ ಮಾಡಿ ಅವ್ರು ಕೊಡೋ ರೀಸನ್ಸು ನಿಜವಾಗ್ಲೂ ನನಗೆ ಸಖತ್ ಬೇಜಾರಾಯ್ತು. ತ್ರಿವಿಕ್ರಮ್ ಅವರು ವಿಚಾರದಲ್ಲಿ ಬಂದು ಕರೆಕ್ಟಾಗಿ ಹೇಳ್ತಾರೆ, ಎಲ್ಲದರಲ್ಲೂ ನೀವು ಕಾಣಿಸ್ಕೊಳ್ಳಲ್ಲ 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 ಅಂತೇಳಿ ನೀವು ಎಲ್ಲದರಲ್ಲೂ ಔಟ್ ಮಾಡೋದು ಸರಿಯಲ್ಲ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳ್ತಾರೆ. ನಿಜವಾಗ್ಲೂ ಚೆನ್ನಾಗಿತ್ತು ತ್ರಿವಿಕ್ರಮ್ ಅವ್ರ ವಿಚಾರದಲ್ಲಿ, ಬಟ್ ಆದ್ರೆ ಅದು ಸಿಲ್ಲಿ ಅಂತ ನನಗನ್ನಿಸ್ತು, ತುಂಬಾ ಸಿಲ್ಲಿ.
ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಚೈತ್ರ ಅವ್ರ ವಿಚಾರದಲ್ಲಿ ಅನುಷಾ ಅವ್ರ ವಿಚಾರ ತಗೊಬರ್ತಾರೆ. ಅನುಷಾ ಅವ್ರ ವಿಚಾರ ತಗೊಬಂದು ನೀವು ಅವ್ರ ಹತ್ರ ಈ ತರ ಧರ್ಮಣ್ಣನ ಬಿಟ್ರೇನೆ ನೀವು ಗೇಮಲ್ಲಿ ಚೆನ್ನಾಗಿರಕ್ಕಾಗೋದು, ಧರ್ಮಣ್ಣನ ಜೊತೆ ಇದ್ದು ಈ ತರ ಆಗ್ತಾ ಇದೀರಾ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಂತ ಅಂದ್ಬಿಟ್ಟು ಆ ವಿಚಾರನ ತಗೊಬರ್ತಾರೆ. ಮೋಕ್ಷಿತ ಅವರು ಬಂದ ಅವರನ್ನ ಬಂದ್ರೆ ಧನರಾಜ್ ಅವರು ಕಳಪೆ ಕೊಡ್ಬಾರ್ದಾಗಿತ್ತು, ಒಂದೇ ಟೀಮಲ್ಲಿ ಇದ್ದು ಈ ತರ ಮಾಡಿ ನೀವು ಕಳಪೆ ಕೊಟ್ಟಿದ್ದು ಬೇಜಾರಾಯ್ತು ಅಂತ ಅಂದ್ಬಿಟ್ಟು ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಈ ಮೂವರಲ್ಲೂ ವ್ಯಾಲಿಡ್ ಆಗಿ ಚೈತ್ರ ಮತ್ತೆ ಮೋಕ್ಷಿತ ಅವ್ರದ್ದು ಸ್ವಲ್ಪ ಮಟ್ಟಿಗೆ ಓಕೆ ಅನ್ನಿಸ್ತು. ತ್ರಿವಿಕ್ರಮ್ ಅವ್ರನ್ನ ಸೇವ್ ಮಾಡ್ತಾರೆ ಇದರಲ್ಲಿ. ನೆಕ್ಸ್ಟ್ ರೌಂಡ್ ಅಲ್ಲಿ ಬಂದು ನಮ್ಮ ಚೈತ್ರಕ್ಕ ಬರ್ತಾರೆ. ಚೈತ್ರಕ್ಕ ಮಾಮೂಲಿ ಮತ್ತೆ ಮಂಜಣ್ಣ, ತ್ರಿವಿಕ್ರಮಣ್ಣ, ಧರ್ಮಣ್ಣ ಕ್ಲಿಯರ್ ಆಗಿ ಒಂದು ಆರ್ಡರ್ ಅಲ್ಲಿ ಬರ್ತಾರೆ ಅಷ್ಟೇ. ಈ ಕಡೆಯಿಂದ ಸಖತ್ ಬೇಜಾರಾಯ್ತು ನನಗಂತೂ. ಅಲ್ಲಿ ಬಂದು ಅದೇನ್ ರೀಸನ್ಸ್ ಕೊಡ್ತಾರೋ ಅದೇನೋ ಅವ್ರಿಗೆ ಗೊತ್ತಾಗ್ಬೇಕು ಗುರು. ರೀಸನ್ಸೇ ಇಲ್ಲ ಚೈತ್ರ ಅವ್ರದ್ದಾದ್ರೆ, ಸಿಲ್ಲಿ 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 ರೀಸನ್ಸ್ ಗುರು. ವರಷ್ಟು ಇಡೀ ನಾಮಿನೇಷನ್ಸ್ ಅಲ್ಲಿ ಯಾರ್ದಾದ್ರೂ ಇದೆಯಾ ಅಂತಂದ್ರೆ ಅದು ಚೈತ್ರ ಅವ್ರದ್ದೇ. ಒಂದಕ್ಕೊಂದು ಸಂಬಂಧನೇ ಇಲ್ಲ. ಅದೇನ್ ಮಾತಾಡ್ತಾ ಇದಾರೆ ಅಲ್ಲಿರೋರು ಕನ್ಫ್ಯೂಷನ್, ಆಡಿಯನ್ ಆಡಿಯನ್ಸ್ ಕನ್ಫ್ಯೂಷನ್. ತುಂಬಾ ಸಿಲ್ಲಿ ಪಾಯಿಂಟ್ಸ್ ಗುರು. ಇದರಲ್ಲಿ ನಿಜವಾಗ್ಲೂ ಮಂಜಣ್ಣನ ಸೇವ್ ಮಾಡಿಬಿಟ್ಟು ತ್ರಿವಿಕ್ರಮ್ ಮತ್ತೆ ಧರ್ಮಣ್ಣನ ಇಬ್ರು ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಶಿಶಿರಣ್ಣ ಬರ್ತಾರೆ. ಶಿಶಿರಣ್ಣ ಬಂದು ಸೇಮ್ ನೆಕ್ಸ್ಟ್ ಚೈತ್ರ, ಧನು, ಮಂಜಣ್ಣ ಈ ಕಡೆಯಿಂದ ಉಲ್ಟಾ ತಗೊಂತಾರೆ. ಚೈತ್ರ ಅವ್ರ ವಿಚಾರದಲ್ಲಿ ನಾರ್ಮಲಿ ಅದೇ ಹಳೆ ವಿಚಾರಗಳಿರುತ್ತಲ್ವಾ, ಅಣ್ಣ ತಂಗಿ ನಾಮಿನೇಟ್ ಆಗಿ ಮತ್ತೆ ಬ್ಯಾಕ್ ಸ್ಟಾಪ್ ಮಾಡಿದ ವಿಚಾರನ ತಗೊಂಡು ಆ ತರ ಮಾಡಬಾರ್ದಾಗಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ಪಾಯಿಂಟ್ ಅವ್ರು ಯಾರು ಏನು ಅಗ್ರಿ ಮಾಡಕ್ಕಾಗೋದಿಲ್ಲ, ಒಪ್ಕೊಳ್ಳೇಬೇಕು ಆ ಚೈತ್ರ ಅವ್ರಿಗೆ ಅಷ್ಟೇ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಧನರಾಜ್ ಅವ್ರಿಗೆ ಕೊಡ್ತಾರೆ. ಧನರಾಜ್ ಅವ್ರಿಗೆ ಬಂದ್ರೆ ಬೇರೆ ಪಾಯಿಂಟ್ಸೇ ಇಲ್ಲ ಗುರು. ಈ ಶಿಶಿರ್ ಕೂಡ ಇಲ್ಲಿ ಯಾಕೋ ಡಮ್ಮಿ ಅನ್ಸ್ಬಿಟ್ರು ನನಗೆ. ಹೋಗಿ ಅವ್ರು ಹೇಳ್ತಾರೆ, ಏನು ನೀವು ಕನ್ಫ್ಯೂಷನ್ ಅಲ್ಲಿ ಇರ್ತೀರೋ ಇಲ್ಲ ಕನ್ಫ್ಯೂಸ್ಡ್ ಆಗಿ ಮಾತಾಡ್ತೀರೋ ನನ್ಗೊಂದು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಐವತ್ತು ದಿನ ಆಗೋಯ್ತು ನಾಮಿನೇಷನ್ಸ್ ಅಲ್ಲಿ ಮತ್ತೆ ಅದೇ ರೀಸನ್ ತಗೊಂಬಂದ್ರೆ ಹೆಂಗೆ? ಇದುವರೆಗೂ ಐದು ಸಲ ಹಾಕಿರ್ತಾರೆ, ಇವಾಗ ಇನ್ನೊಂದ್ ಸಲ ತಗೊಂಬಂದು ಹಾಕಿದ್ರೆ ಸಿಲ್ಲಿ ಅನ್ಸಲ್ವಾ ಹೇಳಿ? ಶಿಶಿರು ಸ್ವಲ್ಪ ಸ್ಟ್ರಾಂಗ್ ಆಗಿ ರೀಸನ್ ಕೊಡ್ಬೇಕು. ನಾನು ಯಾಕೆ ಅಂತಂದ್ರೆ ಶಿಶಿರು, ತ್ರಿವಿಕ್ರಮ್ ಇವ್ರನ್ನೆಲ್ಲ ಒಂದು ರೇಂಜ್ ಅಲ್ಲಿ ನೋಡ್ತಾ ಇದ್ದೀನಿ. ಅವ್ರು ಅಲ್ಲೇ ಇರೋದಕ್ಕೆ ಟ್ರೈ ಮಾಡಬೇಕು, ಕೆಳಗಡೆ ಇಳಿಬಾರ್ದು. ಅದು ನನ್ನ ಅಭಿಪ್ರಾಯ ಅಷ್ಟೇ. ಏನ್ ಮಾಡ್ತಾರೋ ಏನೋ ನೋಡ್ಬೇಕು. ಹೋಗಿ ಧನರಾಜ್ ಅವ್ರಿಗೆ ಸಿಲ್ಲಿ ರೀಸನ್ ಅನ್ನ ಕೊಡ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಮಂಜಣ್ಣ, ಮಂಜಣ್ಣದ್ ಬಂದು ಇಲ್ಲಿ ಶಿಶಿರ್ ಅವರು ಮಿಸ್ಟೇಕ್ ಮಾಡ್ತಾರೆ. ಆಚೆ ಕಡೆ ವಿಚಾರಗಳನ್ನ ತಗೊಬರ್ತಾರೆ. ಅವ್ರು ಥಿಯೇಟ್ರಲ್ಲಿ ಹೆಂಗಾದ್ರೂ ಇರ್ಲಿ, ಇನ್ನೊಂದೆಲ್ಲ ಹೆಂಗಾದ್ರೂ ಇರ್ಲಿ, ಹೊರಗಡೆ ವಿಚಾರ ಬೇಡ ಅಣ್ಣ. ಗೇಮ್ ಅಲ್ಲಿ ಬಂದಾಗ ಗೇಮ್ ಅಂತ ಆಡು. ಇಲ್ಲಿ ನಿಜವಾಗ್ಲೂ ಮಂಜಣ್ಣ ಸೂಪರ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಕರೆಕ್ಟ್ ಆಗಿ ಟ್ಯಾಕಲ್ ಮಾಡಿದ್ರು ಶಿಶಿರ್ ಅವರನ್ನ. ಮಂಜಣ್ಣ ನುಗ್ಗಿಲ್ಲ ಅಂತಂದ್ರೆ ಗೇಮ್ ಅವತ್ತು ಹಂಗಾಗ್ತಾ ಇರ್ಲಿಲ್ಲ. ಮಂಜಣ್ಣ ಹೇಳ್ತಾ ಇರೋದು ನಿಜಾನೇ. ನಾವೇನ್ ನುಗ್ಗಿಲ್ವಾ, ನಾವೇನ್ ಕಳ್ಳೆಪುರಿ ತಿಂತಿದ್ವಾ ಅಂತಂದ್ರೆ ಹಾಡ್ಬೇಕಲ್ಲ ಸಮಯ. ನೀವು ಫಸ್ಟ್ ರೌಂಡ್ ಅಲ್ಲಿ ಔಟ್ ಆಗಿದ್ದೀರಾ.
ಅಲ್ವಾ? ಚೆನ್ನಾಗಿ ಎಫರ್ಟ್ ಹಾಕಿ ಆಡಿದ್ದೀದ್ರೆ ನೀವು ಹೋಗ್ತಾ ಇದ್ರಿ. ಬಟ್ ಅಲ್ಲಿ ಎಫರ್ಟೇ ಇಲ್ಲ ಅಂತಂದ್ರೆ ಏನ್ ಮಾಡೋದು ಅಲ್ವಾ? ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗಂತೂ ಶಿಶಿರ್ ಅವ್ರ ವಿಚಾರದಲ್ಲಿ. ಓವರ್ ಆಲ್ ಎಲ್ಲ ಎಲ್ಲ ಆದ್ಮೇಲೆ ನೆಕ್ಸ್ಟ್ ಬಂದು ಧನುನ ಸೇವ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಮಂಜಣ್ಣ ಬರ್ತಾರೆ. ಮಂಜಣ್ಣ ನಾನು ನಿಜವಾಗ್ಲೂ ವೇಟಿಂಗ್ ಮಾಡ್ತಾ ಇದ್ದೆ ನಿನ್ನೆಯಿಂದ ಮಂಜಣ್ಣ ನಾಮಿನೇಷನ್ಸ್ಗೋಸ್ಕರ. ಮಂಜಣ್ಣ ಬಂದು ಒಂದ್ ಕಡೆಯಿಂದ ತ್ರಿವಿಕ್ರಮ್, ಧರ್ಮಣ್ಣನ, ಮೋಕ್ಷಿತ ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ತ್ರಿವಿಕ್ರಮ್ ಅವ್ರ ವಿಚಾರದಲ್ಲಿ ಬಂದ್ರೆ ಮಂಜಣ್ಣ ಹೇಳಿದ ಪಾಯಿಂಟ್ಗಳು ನೂರಕ್ಕೆ ನೂರು ಸತ್ಯ, ಚೆನ್ನಾಗಿ ಪಾಯಿಂಟ್ಗಳನ್ನ ಹೇಳಿದ್ರು. ಮಾತು ಕೊಟ್ಟಿದ್ದಾರೆ, ಮಾತನ್ನ ಉಳಿಸ್ಕೊಂಡಿಲ್ಲ ಅನ್ನೋದು ಮೇನ್ ಅಜೆಂಡಾ ಅಲ್ವಾ? ಆ ಅಜೆಂಡಾದಲ್ಲಿ ಕ್ಯಾಪ್ಟನ್ಸಿಯಲ್ಲಿ ಸಪೋರ್ಟ್ ಮಾಡಿದ್ರು, ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾಮಿನೇಟ್ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು, ಒಪ್ಕೋತೀನಿ. ಬಟ್ ಆದ್ರೆ ಇದೇ ಮಂಜಣ್ಣ ಮಾತು ಕೊಟ್ಟು ಭವ್ಯ ಅವ್ರ ವಿಚಾರದಲ್ಲಿ ಏನ್ ಮಾಡಿದ್ರು ಅಲ್ವಾ? ಭವ್ಯ ಕ್ಯಾಪ್ಟನ್ಸಿ ಇದ್ರಲ್ಲಿ ಅಂತ ಹೊಡೆದಿಲ್ವಾ? ನಾಮಿನೇಷನ್ಸ್ ಇಂದ ಸೇವ್ ಮಾಡ್ತೀವಿ ಅಂತ ಎತ್ಕೊಂಡೋಗಿ ಬ್ಯಾಕ್ ಸ್ಟಾಪ್ ಮಾಡ್ಲಿಲ್ವಾ ಹೇಳಿ ಮಂಜಣ್ಣ? ನಾವು ಕರೆಕ್ಟ್ ಆಗಿದ್ರೆ ಆಚೆ ಕಡೆಯಿಂದನೂ ಕರೆಕ್ಟ್ ಆಗಿರುತ್ತೆ ಮಂಜಣ್ಣ. ನೀವು ಹೇಳಿದ ಪಾಯಿಂಟ್ ಕರೆಕ್ಟೇ, ಬಟ್ ನಿಮ್ ಸ್ಟೇಟ್ಮೆಂಟ್ ನ ನೀವೇ ಕಾಂಟ್ರಡಿಕ್ಟ್ ಮಾಡ್ತಾ ಇದ್ದೀರಾ ಅಷ್ಟೇ. ಕರೆಕ್ಟಾಗಿ ಒಂದ್ಸಲ ನೋಡ್ಕೊಳ್ಳಿ ಅಷ್ಟೇ. ಒಂದ್ಸಲ ಹೇಳಕ್ಕೂ ಮುಂಚೆ ನಾಲ್ಕು ಸಲ ಯೋಚನೆ ಮಾಡಬೇಕು, ಇಲ್ಲ ಅಂತಂದ್ರೆ ಕಷ್ಟ. ಧರ್ಮಣ್ಣ ವಿಚಾರದಲ್ಲಿ ಬಂದ್ರೆ ಅಲ್ಲಿ ಪಾಯಿಂಟೇ ಇಲ್ಲ. ಧರ್ಮಣ್ಣನ ಸುಮ್ಮನೆ ತಗೊಬರ್ಬೇಕು ತಗೊಬರ್ಬೇಕು ಅಂತ ಅಂದ್ಬಿಟ್ಟು ಆಟ ಕುಂಟಲ್ ಲೆಕ್ಕಕ್ಕಿಲ್ಲ ಅನ್ನೋ ತರ ಧರ್ಮಣ್ಣನ ತಗೊಬಂದು ಸುಮ್ಮನೆ ಪಾಯಿಂಟ್ ಹಾಕ್ತಾರೆ. ಮೋಕ್ಷಿತ ಅವರ ವಿಚಾರದಲ್ಲಿ ಬಂದು ನಿಜವಾಗ್ಲೂ ಮಂಜಣ್ಣ ಆಟ್ಮಲ್ಲಿ ನನಗೆ ತುಂಬಾ ಡಿಸಪಾಯಿಂಟ್ ಮಾಡಿದ್ರು. ನೆನ್ನೆ ಮೋಕ್ಷಿತ ಅವರು ಡಿಸಪಾಯಿಂಟ್ ಮಾಡಿದ್ರು, ಇವತ್ತು ಮಂಜಣ್ಣ ಡಿಸಪಾಯಿಂಟ್ ಮಾಡಿದ್ರು. ಯಾಕೆ ಅಂತಂದ್ರೆ ಅವರು ಐವತ್ತು ದಿನ ಜೊತೆಯಲ್ಲಿದ್ದು ಇವತ್ತು ಬಂದು ನಾಮಿನೇಷನ್ಸ್ ಅಲ್ಲಿ ಕೂತ್ಕೊಂಡು ಈ ವಿಚಾರಗಳನ್ನ ಹೇಳ್ಬಾರ್ದಾಗಿತ್ತು. ಇದೇ ವಿಚಾರಗಳನ್ನ ಇವತ್ತು ತಪ್ಪು ಅನ್ಸಿದ ವಿಚಾರನ ಅವತ್ತು ಕಳಪೆ ಕೊಟ್ಟಾಗೆ ಮಂಜಣ್ಣ ಮಾತಾಡ್ಬೇಕಾಗಿತ್ತು. ಇಲ್ಲ ಕೂತ್ಕೊಂಡು ಸಾರ್ಟ್ ಔಟ್ ಮಾಡಿ ನಿನ್ನ ನಿನ್ನೊಂದು ದಾರಿ ನಂದೊಂದು ದಾರಿ ಅಂತ ಇದ್ದೋಗ್ಬೇಕಾಗಿತ್ತು. ಬಟ್ ನಾಮಿನೇಷನ್ಸ್ ಅಲ್ಲಿ ತಗೊಬಂದು ಇಬ್ರು ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಇಲ್ಲದೆ ಇರೋ ತರ ಮಾಡ್ಕೊಂಡ್ರು ಅಷ್ಟೇ. ನಿಜವಾಗ್ಲು ಇವಾಗ ಮಂಜಣ್ಣ ಬ್ಯಾಕ್ ಸ್ಟಾಪ್ ಮಾಡ್ದಂಗೆ ಅಲ್ವಾ? ನೀವೇ ಹೇಳಿ, ನಾನು ಮೋಕ್ಷಿತ ಮಾಡಿದ್ರೆ ಇವತ್ತು ಮಂಜಣ್ಣ ಮಾಡಿದ್ದೇನು? ಅಲ್ಲಿಗೆ ಮೋಕ್ಷಿತ ತಿಂತಾರೆ ಅಂತ ಅಂದ್ಬಿಟ್ಟು ಮಂಜಣ್ಣನ ತಿನ್ನಕ್ಕಾಗತ್ತಾ? ನಿಜವಾಗ್ಲು ವರಸ್ಟ್ ಅನ್ಸ್ಬಿಟ್ರು ನನಗೆ ಮಂಜಣ್ಣ. ಒಂದು ವ್ಯಾಲ್ಯೂ ಬೇಡವಾ ಫ್ರೆಂಡ್ಶಿಪ್ಗೆ? ಮಾಡಬಾರ್ದಾಗಿತ್ತು, ಬಿಟ್ಬಿಡ್ಬೇಕಾಗಿತ್ತು. ಇಲ್ಲಿಂದ ಆಚೆ ಮುಂದೆ ನೆಕ್ಸ್ಟ್ ಬರೋವರೆಗೂ ಕಾಯ್ಕೊಂಡಿದ್ದು ಹೊಡಿಬೇಕಾಗಿತ್ತು. ಅದು ಆಟ ಅಂತ ಅಂತ ಇದ್ರು. ಸಿಕ್ಕಾಪಟ್ಟೆ ಬೇಜಾರಾಯ್ತು ನಿಜವಾಗ್ಲು. ಇಬ್ಬರಲ್ಲಿ ಬಂದು ಧನು ಧರ್ಮನ ಸೇವ್ ಮಾಡ್ತಾರೆ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಅವರನ್ನ ನಾಮಿನೇಟ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ಮ ಹನುಮಂತಣ್ಣ ಬರ್ತಾನೆ. ಹನುಮಂತಣ್ಣ ಪಾಯಿಂಟ್ಗಳು ಮಾಮೂಲಿ ಚೈತ್ರ ಅವ್ರ ವಿಚಾರ ತಗೊಳ್ತಾರೆ. ಚೈತ್ರ ಅವ್ರಿಗೆ ಅದೇ ಹೇಳ್ತಾರೆ, ಮಾಮೂಲಿ ನೀವು ಗೇಮನ್ನ ಚೆನ್ನಾಗಿ ಆಡ್ಲಿಲ್ಲ ಅಂತ. ಈ ಕಡೆ ಐಶ್ವರ್ಯ ಮತ್ತೆ ಧರ್ಮ ಅವ್ರದ್ದು ಬಂದಾಗ ನೀವು ಆಡ್ಲಿಲ್ಲ, ನಿಮ್ಗೆ ಮಾರ್ಕಸ್ ಬರ್ಲಿಲ್ಲ, ಅದು ಬರ್ಲಿಲ್ಲ, ಇದು ಬರ್ಲಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ನಂದು ಬಂದಾಗ ನಾನು ಹೇಳಿದ ಅಮ್ಮೆ, ನಿಂದು ಬಂದಾಗ ನೀನು ಹೇಳು, ಇದೇ ಡೈಲಾಗೆ ಹೊಡಿಯೋದಣ್ಣ. ಹನುಮಂತಣ್ಣ ಮುಂದೆ ಫಿನಾಲೆ ವಿನ್ನರ್ ತನಕ ಹೋಗ್ಬೇಕು ಅಂದ್ರೆ ಗುರು ಸ್ಟ್ರಾಂಗ್ ಆಗಿ ಆರ್ಗ್ಯುಮೆಂಟ್ಸ್ ಅನ್ನ ಇಡಬೇಕು, ಅದನ್ನ ಕಲಿಬೇಕು ಹನುಮಂತಣ್ಣ. ಅದನ್ನ ಕಲ್ತಿಲ್ಲ ಅಂತಂದ್ರೆ ವಿನ್ನರ್ ಅನ್ನೋ ಪಾಯಿಂಟ್ ಬಂದಾಗ ಕಷ್ಟ ಆಗುತ್ತೆ ಗುರು. ಕಲಿಬೇಕು, ಆರ್ಗ್ಯುಮೆಂಟ್ಸ್ ಅನ್ನ ಕಲಿಬೇಕು ಹನುಮಂತಣ್ಣ, ಇಲ್ಲ ಅಂದ್ರೆ ತುಂಬಾ ಕಷ್ಟ. ಹನುಮಂತಣ್ಣಗೆ ಇರ್ತಕ್ಕಂಥ ಪೊಟೆನ್ಷಿಯಲ್ಗೆ ಕಲಿಬೇಕು ಅನ್ನೋದು ನನ್ನ ಒಪಿನಿಯನ್. ನಿಮ್ಗೆ ಏನ್ ಅನ್ಸುತ್ತೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಎಲ್ಲ ಆದ್ಮೇಲೆ ಇದರಲ್ಲಿ ಐಶ್ವರ್ಯ ಅವರನ್ನ ಸೇವ್ ಮಾಡ್ತಾರೆ, ಧರ್ಮ ಮತ್ತೆ ಚೈತ್ರಕ್ಕನ್ನ ನಾಮಿನೇಟ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಸುರೇಶ್ ಅಣ್ಣ ಬರ್ತಾರೆ. ಸುರೇಶ್ ಅಣ್ಣ ಬಂದು ಮಂಜಣ್ಣ, ಗೌತಮಿ ಮತ್ತೆ ಚೈತ್ರ ಇಬ್ಬರನ್ನು ಇದು ಮಾಡ್ತಾರೆ. ಇದರಲ್ಲಿ ಚೈತ್ರ ಅವ್ರಿಗೆ ಕೊಟ್ಟ ರೀಸನ್ ಏನೋ ನನಗಂತೂ ಒಂದು ಅರ್ಥ ಆಗ್ಲಿಲ್ಲ, ಚೇಂಜ್ ಆಗ್ಬೇಕು ಅಂತ. ಏನ್ ಗುರು ಚೇಂಜ್ ಆಗ್ಬೇಕು ಅನ್ನೋದು ಒಂದು ನಾಮಿನೇಷನ್. ಸುರೇಶ್ ಅಣ್ಣ, ಯಾಕೆ ಸುರೇಶ್ ಅಣ್ಣ ನೀನು ಈ ತರ ಆಗೋಗ್ತಾ ಇದೀಯ, ಸಿಲ್ಲಿ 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 ರೀಸನ್ಸ್ ಕೊಟ್ಕೊಂಡು? ಏ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತಪ್ಪ ನನಗಂತೂ ಈ ಸುರೇಶ್ ಅಣ್ಣ ವಿಚಾರದಲ್ಲಿ. ಕೊನೆಗೆ ಚೈತ್ರ ಅವ್ರನ್ನ ಸೇವ್ ಮಾಡ್ತಾರೆ, ಗೌತಮಿ ಮತ್ತೆ ಮಂಜಣ್ಣನ ನಾಮಿನೇಟ್ ಮಾಡ್ತಾರೆ. ಆಮಯ್ಯ ಇಡ್ಲಿಗೆ ಯಾವಾಗ ಯಾವಾಗ ಮುಗ್ದೋಗುತ್ತೋ ಈ ನಾಮಿನೇಷನ್ಸ್ ಅನ್ಸಾಯ್ತು ಅವ್ರು ಕೊಡ್ತಾ ಇದ್ದಿದ್ದು ಸಿಲ್ಲಿ ರೀಸನ್ಸ್ಗಳು ನೋಡಿ. ಅದಕ್ಕೆ ಬೇರೆ ವಾದ ಬೇರೆ ಸ್ಟ್ರಾಂಗ್, ಏ ಹಿಂಗಲ್ಲ ಹಂಗೆ ಹಿಂಗಲ್ಲ ಹಂಗೆ ಅಂತ ಸ್ಟೈಲ್ ಆಗಿ ಮಡ್ಕೆಗಳು ಹೊಡಿಯೋದು ಬೇರೆ ನೋಡಿ ಹೆಂಗಿತ್ತು ಅಂತ. ಆ ಮಂಜಣ್ಣ ಹೊಡಿತಾರೆ ನೋಡಿ ಗೌತಮಿ ಮತ್ತೆ ತ್ರಿವಿಕ್ರಮ್ದು, ಏನ್ ಗುರು ಬಾ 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 ಮನ್ಸಲ್ಲಿ ಏನೋ ಇದ್ರೆ ನಂಗೆ ಹೊಡಿಯೋದು ಅಂತ ಅನಿಸ್ತಾ ಇತ್ತು ನನಗಂತೂ. ಅದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಚೈತ್ರ, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಧರ್ಮ ಹಾಗೂ ಗೌತಮಿ ಅವರು ನಾಮಿನೇಟ್ ಆಗಿದ್ದಾರೆ. ಭವ್ಯ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಒಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಬೇಕು ಅಂತ. ಇಲ್ಲಿ ಹನುಮಂತ ಅವರ ಹೆಸರನ್ನ ತಗೊಂತಾರೆ. ಹನುಮಂತ ಅವರ ಹೆಸರನ್ನ ತಗೊಂಡು ನಿಜ ಹನುಮಂತಣ್ಣ ಏನೇ ಆದ್ರೂ ವಾದ ಮಾಡಲ್ಲ, ಆರ್ಗ್ಯುಮೆಂಟ್ ಮಾಡಲ್ಲ, ನಂದಿದ್ದಾಗ ನಾನು ಹೇಳ್ತಾ ಇದ್ದೀನಿ, ನಿಂದಿದ್ದಾಗ ನೀನ್ ಹೇಳು, ಈ ತರ ಪಾಯಿಂಟ್ಗಳು ಸೂಕ್ತ ಅಲ್ಲ ಹನುಮಂತಣ್ಣನ್ಗೆ. ಭವ್ಯ ಗೌಡ ಅವರು ಹನುಮಂತಣ್ಣನ ನಾಮಿನೇಟ್ ಮಾಡಿದ್ದು ಸರಿ ಅಂತ ನನಗೆ ಅನಿಸ್ತಾ ಇದೆ. ನಿಮಗೇನು ಅನಿಸ್ತಾ ಇದೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಇದೆಲ್ಲ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಭವ್ಯ ಅವರು ಹೋಗ್ಬಿಟ್ಟು ಮೈಕು, ಪಾಪ ನೋಡಿ ಕ್ಯಾಪ್ಟನ್ನೇ ಮೈಕ್ ಮಿಸ್ ಮಾಡಿದ್ದಾರೆ ಹೆಂಗಿದೆ ಅಂತ. ನೆನ್ನೆ ಬಂದು ರಜತ್ ಅವ್ರಿಗೆ ಪನಿಷ್ಮೆಂಟ್ ಕೊಟ್ರು, ಇವತ್ತು ಅವ್ರು ಕರ್ಕೊಂಡ್ ಬಂದು ಪನಿಷ್ಮೆಂಟ್ ಕೊಡ್ತಾ ಇದ್ರು ಅಂತ ನಿಜವಾಗ್ಲು ಸಕ್ಕದಾಗಿತ್ತು ಗುರು, ನಿಜವಾಗ್ಲು ಪನ್ನಿ ಪನ್ನಿಯಾಗಿ ಸಕ್ಕದಾಗಿತ್ತು. ಅದೆಲ್ಲ ಆದ್ಮೇಲೆ ಧನರಾಜು ಮತ್ತೆ ಹನುಮಂತಣ್ಣ ಒಂದೇ ರೂಮಲ್ಲಿ ಸ್ನಾನ ಮಾಡ್ತಾ ಇದ್ದಿದ್ದು ತುಂಬಾ ಅದು ಒಂಥರ ವಿಶೇಷವಾಗಿ ನೋಡ್ತಾ ಇದ್ರು. ನನ್ಗೇನು ಆ ತರ ಫೀಲ್ ಆಗಿಲ್ಲ ಗುರು. ಹುಡುಗರು ಸಾಮಾನ್ಯವಾಗಿ ಆ ತರ ಎಲ್ಲ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲ ಓದೋ ಟೈಮಲ್ಲಿ ಹಾಸ್ಟೆಲಲ್ಲಿ ಮನೆಗಳಲ್ಲಿ ಮಾಡಿರ್ತಾರೆ, ಅದೇನು ದೊಡ್ಡ ಇದ್ರ ತರ ಇದೇನಿಲ್ಲ. ಬಟ್ ಅಲ್ಲಿರೋರ್ಗೆ ಸ್ವಲ್ಪ ವಿಶೇಷ ಒಂಥರ ವಿಸ್ಮಯ ತರ ಇರ್ಬೋದು, ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಸ್ಟಾರ್ಟ್ ಮಾಡ್ತಾರೆ.
ಯಾರು ಅಂದ್ರೆ ಎರಡು ಇದು ಗುಂಪಿರುತ್ತೆ ಮುಂದಿನ ವಾರ ಕ್ಯಾಪ್ಟನ್ಸಿ ಇದಕ್ಕೆ, ಅಂದ್ರೆ ಗ್ರೂ ಗುಂಪುಗಳು. ಆ ಗುಂಪುಗಳಿಗೆ ಹೊಸದಾಗಿ ಬಂದಿರೋರಲ್ಲಿ ಒಬ್ರು ಇರಬೇಕು, ಇನ್ನೊಂದಕ್ಕೆ ಭವ್ಯ ಅವ್ರು ಇರ್ತಾರೆ. ಈ ಹೊಸಬರಲ್ಲಿ ಯಾರು ಅರ್ಹರು ಯಾರು ಅನರ್ಹರು ಅಂತ ಇವರು ಬ್ಯಾಚ್ ಅನ್ನ ಕೊಟ್ಟು ರೀಸನ್ ಅನ್ನ ಹೇಳ್ಬೇಕು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಸಕ್ಕತ್ತಾಗಿತ್ತು ನನಗಂತೂ. ಅದಕ್ಕೂ ಮೊದಲು ಇಲ್ಲಿ ಮೋಕ್ಷಿತ ಅವರು ಒಂದು ರಿಯಲೈಸ್ ಆಗ್ತಾರೆ, ಮಂಜಣ್ಣ ಅವ್ರಿಗೆ ನಾನ್ ಮಾಡಿದ್ದೆ ಸರಿ, ನಾನ್ ಮಾಡಿದ್ದೆ ತಪ್ಪು ಅಂತ ಹೇಳ್ಬಿಟ್ಟು ಮಂಜಣ್ಣಗೆ ಎಲ್ಲ ಕರೆಕ್ಟ್ ಆಗಿದೆ, ಪಕ್ಕದಲ್ಲಿರ್ತಕ್ಕಂಥ ಗೌತಮಿ ಅವರು ಎಲ್ಲ ಕರೆಕ್ಟ್ ಆಗಿದೆಯಾ, ಮಂಜಣ್ಣ ಅವ್ರದ್ದು ಗೌತಮಿ ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ನಾನ್ ಸದ್ಯ ಈಚೆ ಬಂದಿದ್ದೀನಿ ಅಂತ ಅವ್ರ ಮನ್ಸಾರ ಹೇಳ್ತಾರೆ. ಗುರು ನಾನು ಆಸೆ ಪಟ್ಟಿದ್ದಿಷ್ಟೇ, ಅವ್ರ ಬ್ಯಾಚಿಂದ ಈಚೆ ಬಂದು ಇಂಡಿವಿಜುವಲ್ ಆಗಿ ಗೇಮ್ ಆಡ್ಬೇಕು ಮೋಕ್ಷಿತ ಅವರು ಅಂತ. ಇಂಡಿವಿಜುವಲ್ ಆಗಿ ಗೇಮ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರೆ ಇದೇ ತರ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್. ಇಲ್ಲ ಅಂತಂದ್ರೆ ಮೋಕ್ಷಿತ್ ಅವ್ರ ಫ್ಯಾನ್ಸ್ ಹರ್ಟ್ ಆದ್ರೂ ಪರವಾಗಿಲ್ಲ ಗುರು, ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, ತುಂಬಾ ಕಷ್ಟ ಆಗ್ಬಿಡುತ್ತೆ, ಮೋಕ್ಷಿತ್ ಅವರ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಆಗೋದಿಲ್ಲ ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಅರ್ಹ ಮತ್ತೆ ಅನರ್ಹ ನಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಬರ್ತಾರೆ, ಫಸ್ಟ್ ಬಂದಿದ ತಕ್ಷಣ ಮಂಜಣ್ಣ ವರ್ಸಸ್ ಶೋಭಾ ಸರಿಯಾಗಿ ನಡೆಯುತ್ತೆ ಗುರು. ಇಬ್ಬರಿಗೂ ರೈವಲ್ರಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ನಿಜವಾಗ್ಲೂ ಅನರ್ಹ ತಗೊಂಡೋಗಿ ಮಂಜಣ್ಣ ರೀಸನ್ ಕೊಡ್ತಾರೆ. ಮಂಜಣ್ಣ ಇಲ್ಲಿ ಯಾಕೋ ಸ್ವಲ್ಪ ಶೋಭಾ ಅವ್ರ ಮುಂದೆ ಡಮ್ಮಿ ಆದ್ರು ಅಂತ ನನ್ಗೆ ಅನ್ಸ್ಬಿಡ್ತು. ರೀಸನ್ಸ್ ಅನ್ನ ಕರೆಕ್ಟಾಗಿ ಕೊಡ್ಬೇಕಾಗಿತ್ತು. ಅವರೆಲ್ಲ ಕಿಚನ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಅವರು ಕರೆಕ್ಟಾಗಿ ಆಯ್ಕೆ ಮಾಡಿದ್ರು. ಕೆಲಸ ಮಾಡ್ಬೇಕು ಅಂದ್ರೆ ಅವ್ರು ಕೆಲಸನೂ ಮಾಡ್ತಾ ಇದ್ರು. ಬಟ್ ಮಂಜಣ್ಣಗೂ ಶೋಭಾ ಶೆಟ್ಟಿಗೂ ಆಗ್ತಾ ಇಲ್ಲ, ಅದನ್ನ ತಗೊಬಂದು ರೀಸನ್ ಆಗಿ ಕೊಡಕ್ ಬಂದ್ರು. ಬಟ್ ಓವರ್ ಆಗಿ ಮಂಜಣ್ಣ ಮಾತಾಡಕ್ ಬಿಡದೆ ಅವ್ರಿಗೆ ಇದ್ ಮಾಡ್ತಾ ಇದ್ರು. ಆ ಕಡೆಯಿಂದ ಅವರು ಟ್ರಿಗರ್ ಆದ್ರು, ಅವರು ಮ್ಯಾನರಿಸಮ್ ತೋರ್ಸಿದ್ರು. ಎಲ್ಲ ಓವರ್ ಆಲ್ ಆಗಿ ಇಬ್ಬರದು ನೋಡಿದಾಗ ನಿಜವಾಗ್ಲೂ ಒಂದು ಹ್ಯಾಂಡ್ ಶೋಭಾ ಶೆಟ್ಟಿ ಅವ್ರದ್ದೇ ಐ ಅಂತ ಅನಿಸ್ತು. ನಿಜವಾಗ್ಲೂ ಆಟಮ್ ಬಾಂಬ್ ಆಗಿ ಸಿಡಿದ್ರು ನೋಡಿ, ಸಖತ್ತಾಗಿತ್ತು ನಿಜವಾಗ್ಲೂ. ಒಂದ್ ಕಡೆ ಹನುಮಂತಣ್ಣ ಬೆನ್ರಾಜ್ ಆದ್ರೆ ಭಯ ಗುರು, ನಾವೇನಾದ್ರೂ ಆದ್ರೆ ಹುಚ್ಚ ಉಯ್ಕೋತೀವಿ ಅಂತ ಅಂದ್ಬಿಟ್ಟು ಶಾಕ್ ಆಗ್ಬಿಟ್ಟಿದ್ರು ನಿಜವಾಗ್ಲೂ. ಸೂಪರ್ ಆಗಿ ಗುರು ನೋಡಿ, ಬಿಗ್ ಬಾಸ್ ಬಿಗ್ ಬಾಸ್ಗೆ ಏನ್ ಮಾಡಿಸಿದ ಕಂಟೆಸ್ಟೆಂಟ್ ಇವ್ರಿಬ್ರು, ಶೋಭಾ ಶೆಟ್ಟಿ ಮತ್ತೆ ಈ ಕಡೆ ನಮ್ಮ ಮಂಜಣ್ಣ. ನಾನು ಶೋಭಾ ಶೆಟ್ಟಿ ಅವ್ರನ್ನ ನೋಡಿದ್ದೀನಿ. ಇದು ನಿನ್ನೆ ಮಾತಾಡಿದ್ದು ಅವರು ಶೋಭಾ ಶೆಟ್ಟಿ ಆರ್ಗ್ಯುಮೆಂಟ್ಸು ಅದೆಲ್ಲ ಜಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ, ಇನ್ನೂ ಫಿಫ್ಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಓಪನ್ ಅಪ್ ಆಗ್ತಾರೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಬಟ್ ಏನಂದ್ರೆ ಅದು ಸ್ವಲ್ಪ ಓವರ್ ತರ ಕಾಣಿಸ್ಬೋದು, ಇಲ್ಲ ಅವ್ರಿರೋ ನೇಚರೇ ಅದೇ ತರನೇ. ಶೋಭಾ ಶೆಟ್ಟಿ ಅವರು ಚೆನ್ನಾಗಿರುತ್ತೆ ಗೇಮ್ ಅಂತ ನನ್ನ ಒಪಿನಿಯನ್. ಇಬ್ಬರು ಸಖತ್ತಾಗಿ ಆರ್ಗ್ಯುಮೆಂಟ್ಸ್ ಅನ್ನ ಮಾಡ್ಕೊಂಡ್ರು, ಹೀಟ್ ಆಫ್ the moment ಸಖತ್ತಾಗಿತ್ತು ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಪಾಸಿಟಿವ್ ಗೌತಮಿ ಅವ್ರಿಗೂ ಸಖತ್ತಾಗಿ ಚಳಿ ಬಿಡಿಸ್ತಾರೆ ಶೋಭಾ ಶೆಟ್ಟಿ. ಅವ್ರ ಟೀಮ್ಗೆ ಹೋದ್ರೆ ಅಲ್ವಾ ಭಯ ಭಯ ಅಂತಂದ್ರೆ ಗೌತಮಿ ಅವ್ರಿಗೆ ಮಾತುಗಳೇ ಇಲ್ಲ ನಿಜವಾಗ್ಲೂ. ಒಟ್ನಲ್ಲಿ ಗುರು ನನ್ನ ಶೋಭಾ ಶೆಟ್ಟಿ ಅವ್ರ ಆರ್ಗ್ಯುಮೆಂಟ್ಸ್ ಅಂತದ್ದು ಎಲ್ಲರೂ ಭಯ ಆಗಿದೆ ಅಂತಂದ್ರೆ ತಪ್ಪಾಗೋದಿಲ್ಲ. ಈ ಕಡೆ ಬಂದು ಹನುಮಂತಣ್ಣ ಹೇಳ್ತಾರೆ ಎಲ್ಲಾರು ಭಯ ಭಯಕ್ಕೆ ಎತ್ಕೊಂಡೋಗಿ ಹಾಕ್ಬಿಟ್ಟಿದ್ದಾರೆ, ಅವ್ರಿಗೆ ಅರ್ಹತೆ ಕೊಟ್ಬಿಟ್ರು, ಸುಮ್ನೆ ಯಾಕಪ್ಪ ಅವನ್ ಜೊತೆ ಮಾತಾಡೋದು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಸಖತ್ತಾಗಿತ್ತು ಗುರು ನನಗಂತೂ. ಅದೆಲ್ಲ ಆದ್ಮೇಲೆ ನೋಡಿ ಹನುಮಂತಣ್ಣ ಮಾಸ್ಟರ್ ಮೈಂಡು ತಗೊಂಡೋಗಿ ಉಲ್ಟಾ ಮತ್ತೆ ಶೋಭಾ ಶೆಟ್ಟಿಗೆ ಹಾಕ್ತಾರೆ ಇಷ್ಟೆಲ್ಲ ಮಾತುಗಳು ಮಾತಾಡಿ.
ಎಲ್ಲಾನು ಭಯ ಬಿದ್ದು ಹಾಕಿದ್ರು, ಬಟ್ ನಾನ್ ಭಯ ಬಿದ್ದು ಹಾಕಿಲ್ಲ ಅನ್ನೋ ತರ ತೋರ್ಸ್ಕೊಳ್ಳೋದಕ್ಕೋಸ್ಕರ. ಬಟ್ ಕೊಟ್ಬಿಟ್ಟು ಅಣ್ಣ ಹಿಂಗೇರಿ, ಅಕ್ಕ ಹಿಂಗೇರಿ, ಹಂಗೇರಿ ಹಿಂಗೇರಿ ಅಂತ ಮ್ಯಾನೇಜ್ ಮಾಡ್ಬಿಟ್ಟ ಹನುಮಂತಣ್ಣ. ಓವರ್ ಆಲ್ ಎಲ್ಲ ಆದ್ಮೇಲೆ ಇಲ್ಲಿ ಶೋಭಾ ಶೆಟ್ಟಿ ಒಂದು ಗ್ರೂಪು, ಭವ್ಯ ಅವರು ಒಂದು ಗ್ರೂಪ್ ಆಗಿ ಆಯ್ಕೆ ಆಗ್ತಾರೆ. ಈ ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಬಂದು ಟಾಸ್ಕ್ಗಳನ್ನ ಆಡೋದಕ್ಕೆ. ಓವರ್ ಆಲ್ ಎಪಿಸೋಡ್ ನೋಡಿದಾಗ too good too good too good ಅಂತ ಹೇಳ್ಬೋದು. ನಾಮಿನೇಷನ್ಸ್ ವಿಚಾರ ಬಂದಾಗ ಎಲ್ಲ ಸಿಲ್ಲಿ ನಾಮಿನೇಷನ್ಸು. ಈ ಶೋಭಾ ಶೆಟ್ಟಿ ಅವರು ಐವತ್ತು ದಿನ ಆಗೋ ಬರೋ ಬದಲು ಸ್ಟಾರ್ಟಿಂಗ್ ಅಲ್ಲೇ ಬಂದ್ಬಿಟ್ಟಿದ್ರೆ ಬಿಗ್ ಬಾಸ್ ಇನ್ನೊಂದ್ ತರ ಇರ್ತಾ ಇತ್ತು ಅಂತ ನನಗೆ ಫೀಲಿಂಗ್ ಬಂತು. ರಜತ್ ಗುರು ಆ ಮಾತುಗಳು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂತಂದ್ರೆ ತುಂಬಾ ಕಷ್ಟ ಗುರು ಬಿಗ್ ಬಾಸ್ ಹೌಸ್ ಅಲ್ಲಿ ಸರ್ವೈವಲ್ ಆಗೋದು. ನನಗೆ ಯಾಕೋ ಆ ತರ ಕಂಟ್ರೋಲ್ ಮಾಡ್ಕೊಳ್ತಾ ಇರೋ ತರ ಅನಿಸ್ತಾ ಇಲ್ಲ. ಇನ್ನು ಇವತ್ತು ನಾಳೆ ನಾಳೆ ಹೋಗ್ತಾ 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 ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಓವರ್ ಆಲ್ ಇದರಲ್ಲಿ ನೋಡಿದಾಗ ಮೋಕ್ಷಿತಾ ಅವ್ರಿಗೆ ರಿಯಲೈಸ್ ಆಗಿದೆ. ಇದನ್ನ ದಯವಿಟ್ಟು ಅವ್ರು ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಾಮಿನೇಷನ್ಸ್ ಅಲ್ಲಿ ಇವೆಲ್ಲ ಬಂದು ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ನನಗನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.